ಹಾಯ್ ನನ್ನ ಪ್ರೀತಿಯ ಸ್ನೇಹಿತರೆ, ಹೇಗಿದ್ದೀರಾ? ಇವತ್ತು ಮೋಸಂಬಿ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬೇಕಾಗುವ ಪದಾರ್ಥಗಳು ಮೋಸಂಬಿ ಮತ್ತು ಸಕ್ಕರೆ. ಬೇಕು ಅಂದರೆ ಹಾಲು ಕೂಡ ಹಾಕ್ಕೋಬೋದು. ಮೊದಲಿಗೆ ಈ ಥರ ಸಿಪ್ಪೆ ತಕ್ಕೋತಾ ಇದ್ದೀನಿ ನೋಡಿ. ಈ ಥರ ನಾವು ಚಾಕುವಿಂದ ಫಸ್ಟಿಗೆ ಈ ಥರ ಮಾಡಿಕೊಂಡ್ರೆ ಸುಲಿಯೋಕ್ಕೆ ತುಂಬ ಈಸಿ ಆಗುತ್ತೆ ನೋಡಿ. ಈ ಥರ ಮತ್ತೆ ಎಲ್ಲ ತಕ್ಕೋತಾ ಇದ್ದೀನಿ. ಈಗ ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಬೀಜ ಎಲ್ಲ ತೆಗಿಬೇಕು. ಬೀಜ ಇದ್ದರೆ ಕಹಿ ಬಂದ್ಬಿಡುತ್ತೆ ಜ್ಯೂಸು. ಸೊ ಯಾವುದೇ ಕಾರಣಕ್ಕೂ ಬೀಜ ಇರಬಾರ್ದು. ಈಗ ನಾನು ಪೀಸ್ ಪೀಸಾಗಿ ಮಾಡಿಕೊಂಡು ಮಿಕ್ಸಿನಲ್ಲಿ ಹಾಕ್ಕೋತಾ ಇದ್ದೀನಿ. ನಾನೊಂದು ಮೂರು ಸ್ಪೂನಷ್ಟು ಸಕ್ಕರೆ ಹಾಕ್ಕೋತಾ ಇದ್ದೀನಿ. ಸಕ್ಕರೆ ಬೇಡ ಅನ್ನೋರು ಹನಿ ಕೂಡ ಹಾಕ್ಕೋಬೋದು. ಈಗ ನೀರು ಹಾಕ್ಕೋತಾ ಇದ್ದೀನಿ. ಮುಚ್ಚಳ ಮುಚ್ಚಿಬಿಟ್ಟು ರುಬ್ಕೊಳ್ಳೋಣ. ನೋಡಿ, ನಾನು ಇಷ್ಟು ರುಬ್ಕೊಂಡಿದ್ದೀನಿ. ಈಗ ಸೋಸ್ಕೊಳ್ಳೋಣ. ನೋಡಿ, ಈ ಥರ ಸೋಸ್ಕೊಂಡ್ಬಿಟ್ಟು ನೀಟಾಗಿ ಅದ್ರಲ್ಲಿ ಸ್ಪೂನಿಂದ ಈ ಥರ ಕಲಿಸ್ಕೋಬೇಕು. ನೋಡಿ, ಎಲ್ಲ ಈ ಥರ ಸಿಪ್ಪೆ ಈ ಥರ ಈಚೆ ಬಂದ್ಬಿಡುತ್ತೆ. ಈಗ ಜ್ಯೂಸ್ ಎಲ್ಲ ಈ ಥರ ತೆಗ್ದಿದ್ದೀವಿ. ಈಗ ಸರ್ವಿಂಗ್ ಗ್ಲಾಸ್ಗೆ ಹಾಕ್ಕೊಳ್ಳೋಣ. ನೋಡಿ, ಮೋಸಂಬಿ ಜ್ಯೂಸ್ ರೆಡಿಯಾಗಿದೆ. ಬೇಕು ಅನ್ನೋರು ಹಾಲು ಕೂಡ ಹಾಕ್ಕೊಂಡು ಮಾಡ್ಬೋದು. ಇಲ್ಲಿ ನಾನು ನೀರು ಹಾಕಿ ಮಾಡಿದ್ದೀನಿ. ನೀವು ಮನೇಲಿ ಟ್ರೈ ಮಾಡಿ, ಖಂಡಿತ ಇಷ್ಟ ಆಗುತ್ತೆ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you friends.